ಮಾಮ ಸ್ವಾಮಿಯರ, ನಮ್ಮ ಅಕ್ಕಗೆ ಆರು ವರ್ಷ ಆಯ್ತು, ಇನ್ನೂ ಮಕ್ಕಳೇ ಆಗಿಲ್ಲ.
ಏನು ಸಮಸ್ಯೆ ಬಾಲೆ?
ಮಕ್ಳಾಗ್ಬೇಕಂದ್ರೆ ಏನ್ ಮಾಡ್ಬೇಕು?
ಬಾಂಕು ಬಾಂಕು ಮಕ್ಕಳಾಗ್ಬೇಕಂದ್ರೆ ಬಾಂಕ್ ಮಾಡ್ಬೇಕು, ಬೆಳೆ ಬೆಳ್ತಾನ.
ಹೌದು, ಬಾಂಕ್ ಮಾಡ್ಬೇಕು.
ಹಾ ಹಾ, ಇಲ್ಲಂದ್ರೆ ಬಾ ಸೆಟ್.
ಗುರುಗಳು ಹೇಳ್ಯಾರಂದ್ರೆ ಇವತ್ತು ರಾತ್ರಿ ನೀವು ಮಾಡಬೇಕು. ಹ್ಞೂ, ಶೆಟ್ಟಿಗೆ
ಬೇಕಿದ್ರೆ ನಮ್ಮ ಅಕ್ಕನ್ ಕರ್ಕೊಂಡ್ ಬರ್ತೀನಿ.
ಅಕ್ಕ ಯವ್ವ
ಹಾ, ಏನಾತ ಏನಾತ? ಏ
ಅವ್ರ ಅಕ್ಕ ಅಕ್ಕ ಅಕ್ಕದಳಂತ ಯಪ್ಪ.
ರೀ ಮಾಮಾರ.
ಹಾ
ಅಯ್ಯಯ್ಯೋ, ಆರು ತಿಂಗಳು ರಿಚಾರ್ಜ್ ಆದವ. ಮಾಮಾರಂದ್ರಲ್ಲ, ಮತ್ತೇನು
ಬಾಲೆ ಬಾಲೆ I I ಸುಮ್ಮನೆ ನೀನಲ್ಲ. ಬಾಲೆ ಬಾಲೆ, ನೀ ಯಾಕೆ ಬಂದಿಲ್ಲ?
ನೀವು ಅಂದಿಲ್ಲ ಬಾಲೆ ಅಂತಂದು.
ಅದು ಪ್ರೀತಿಯಿಂದ ಹೆಣ್ಣು ಮಕ್ಕಳಿಗೆ ಬಾಲೆ.
ಇನ್ನು ಗಂಡು ಮಕ್ಕಳಿಗೆ
ಹೋಯ್ಕೆಂತ ಹೋಗ್ಲೆ.
ಏನಾತ್ರಿ?
ಅರವತ್ತು ವರ್ಷದ ಒಂದು ಹಳೆ ನಾಯಿ ಇವ್ರ ಕಾಲಿಟ್ಗುಟ್ಲೆ ಹನ್ನೆರಡು ಮರಿ ಆಗ್ತದ.
ಹಾ,
ಮೂರು ತಿಂಗಳಿಂದ ನಮ್ಮ ಊರಿಗೆ ಬಂದಿದ್ರಿ.
ನನ್ನ ಗಂಡು ಮಕ್ಳು ಅಪ್ಪ ಅಂದ್ರೆ ಏನಾಗಲ್ತವ?
ಎಟ್ಟ ಬರಿಗಟ್ಟ ನೀ ಅಜ್ಜಾರ ನಮ್ಮ ಊರಿಗೆ ಬಂದಿದ್ರಿ ಮೂರು ತಿಂಗಳದ ಹಿಂದ. ನಮ್ಮ ಊರಾಗ ಇವ್ರು ಬಂದು ಹೋಗಿಂದ್ರಿ, ಎಮ್ಮೆ ಗಬ್ಬ ಆಗಿತ್ರಿ.
ಹ್ಮ್
ಗುರುಗಳ
ಪ್ಯಾನ್ ಹಚ್ಕೋಬೇಕ ಯಪ್ಪ. ಒಲೆ ಹಸಿಯಾಗಿತ್ತಡ್ಲಿ.
ಕುಂದ್ರಿ ಕುಂದ್ರಿ ಕುಂದ್ರಿ.
ಹಾ, ಇನ್ನೊಂದು ಮೈಕ್ ಇಸ್ಕ.
ಆಯ್ತು ಐತ್ರಿ ಗುರುಗಳ.
ಶಿಷ್ಯ ಹ್ಞೂನಪ್ಪ.
ಎತ್ತೀರ ಗುರುಗಳ? ಇವತ್ತ ಪ್ರಚಾರ ಮಾಡೀನ್ರಿ, ಈ ಊರಿಗೆ ದೊಡ್ಡ ಗುರುಗಳು ಬಂದಾರ್ರಿ ಅಂತಂದು ಭಕ್ತರು ಬಂದಾರ್ರಿ ಗುರುಗಳ.
ಏನಂತ ಮಾಡಿ? ಹಾ, ಭಕ್ತರು ಬಂದಾರ? ಬಾರಲ್ಲ ಇಲ್ಲಿ.
ಬಂದೆ ಶಿವ.
ಈ ಭಕ್ತರಂದಿಲ್ಲ ಶಿವ.
ಹಾ ಶಿವ,
ಹೆಣ್ಣು ಮಕ್ಕಳ ಗಂಡು ಮಕ್ಕಳಪ್ಪ?
ಇಬ್ರು ಬಂದಾರಿ ಗುರುಗಳ.
ಅಯ್ಯಯ್ಯೋ, ಕೆಲಸ ಕೆಟ್ಟಿದ್ಲ.
ಈಗ ಹೆಂಗ್ ಮಾಡಿದ್ರಿ?
ಒಂದ್ ಕೆಲಸ ಮಾಡು, ಗಂಡು ಮಕ್ಕಳು ಬಂದ್ರ ಸ್ವಾಮಿ ಮಾಡ್ದಾಗಿಲ್ಲ ಅಂತೇಳ, ಹೆಣ್ಣು ಮಕ್ಕಳು ಬಂದ್ರೆ ಕರ್ಕಂಬ.
ಹಾ ಗುರುಗಳ. ಹಾ ಆಯ್ತು ಗುರುಗಳ, ನೀವ್ ಹೇಳಿರಂದ್ರ ಗಂಡು ಮಕ್ಕಳು ಹೊತ್ತು ಹೊರಗೆ ಹಾಕಿ ಹೆಣ್ಮಕ್ಳು ಹೊಳ ಕರ್ತೀನಿ ಗುರುಗಳ. ಬರ್ರಿ ಭಕ್ತರ.
ನಮಸ್ತೆ ರೀ ಅಣ್ಣಾರ. ನಮಸ್ತೆ ರೀ ಅಣ್ಣಾರ.
ಇಲ್ರಿ ಅಣ್ಣನಕತ್ತಾಳಕ್ಕೆ.
ಏ ಏ ಸಮಾಧಾನ ನಾನೇ ಹೇಳ್ತೀನಿ.
ಅಣ್ಣ
ನಮಸ್ತೆ ರೀ ಕಾಕಾರ.
ಅಯ್ಯೋ ಸುದ್ದ ಆತಿಲ್ಲ ಸ್ವಾಮಿ ಮಕ್ಕಂದನ್ರಿ.
ಸ್ವಲ್ಪ ಸುಮ್ಮನಿರ್ರಿ, ನಾ ಸಮಾಧಾನ ಮಾಡ್ತೀನಿ, ಸುಮ್ಮನಿರ್ರಿ.
ಏ ನೀ ಕೈ ತೆಗಿರಿ.
ನಮಸ್ತೆ ರೀ ಗುರುಗಳೇ.
ಅಯ್ಯೋ ಇಲ್ಲ ಸ್ವಾಮಿ ಸತ್ತ ನಡಿ.
ರೇ, ನಿಮಗೆಲ್ಲರ ಪ್ರೀತಿ.
ನಮಸ್ತೆ ರೀ ಅಂಕಲ್.
ಅಯ್ಯಯ್ಯೋ, ಮುಗ್ದ ಹೋತ್ ನಡಿ. ಅವ ಗುದ್ದು ಬಿಟ್ಟು ಬರೋದ ಮೂರು ತಿಂಗಳು ಒಮ್ಮೆ, ಈಗ ಒಳ್ಳೆ ಆರು ತಿಂಗಳು ಗುದ್ನ್ಯಾಗ ಕುಕ್ಕಂದವ.
ಮತ್ತೇನ್ ಅನ್ಬೇಕು?
ಪ್ರೀತಿ ಪ್ರೇಮ. ಏಯ್ ಏ ಬರ್ರಿ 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 ಇಲ್ಲಿ ಬರ್ರಿ.
ಹೋಗಿಲ್ಲ ಬೇಕಾದ್ರೆ ನಿಮ್ಗೆ ತೋರಿಸ್ಬೇಕಾರೆ ಒಳಗೆ ಹೋಗಿ ರೂಮ್ನೇ ತೋರಿಸ್ಬೇಕಾರೆ ಇದಾಗುತ್ತದೆ ಅದು.
ಏಯ್ ರೇ, ಹೇಳಕತ್ತೀನಿ, ಪ್ರೀತಿ ಪ್ರೇಮದಿಂದ,
ಮತ್ತೆ
ಹಾ,
ಪ್ರೀತಿ ಪ್ರೇಮ.
ಸಲ
ಸಮಾಧಾನ.
ಪ್ರೀತಿ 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 ಪ್ರೀತಿ.
ನೀ ಸುಮಿರು ಗುದ್ದ
ಹಾ, ಪ್ರೀತಿಯಿಂದ. ಓಹೋ,
ಕರ್ಕಂಬಾಲೆ ರೂಮಿಗೆ ಇವತ್ತ.
ಹಾ ಕರ್ಕೊಂಬರ್ತೀನಿ ಸುಮ್ಮ ಬರ್ರಿ.
ಆ ಥರ ಹೇಳ್ಬೇಕು.
ಹಾ, ಪ್ರೀತಿಯಿಂದ ಅಂದ್ರ ನಿಮ್ಗೇನ್ ಫಲ ಬೇಕಂದ್ರೆ ಕೊಡ್ತಾರ ನಮ್ ಗುರುಗಳು.
ಹಾ, ಪ್ರೀತಿಯಿಂದ.
ಹ್ಮ್
ನಮಸ್ತೆ ರೀ ಮಾಮ ಸ್ವಾಮಿಯರ.
ಶಿಷ್ಯ ಒಂದೊಂದು ಚೂರು ಕೆಳಗೆ ತಿಕ್ಕಲೆ, ಇನ್ನೊಂದು ಚೂರು, ಇನ್ನೊಂದು ಚೂರು. ಬಾಲೆ ಬಾಲೆ I I ಸುಮ್ಮನೆ ನೀನಲ್ಲ. ಬಾಲೆ ಬಾಲೆ, ನೀ ಯಾಕೆ ಬಂದಿಲ್ಲ?
ನೀವು ಅಂದಿಲ್ಲ ಬಾಲೆ ಅಂತಂದು.
ಅದು ಪ್ರೀತಿಯಿಂದ ಹೆಣ್ಣು ಮಕ್ಕಳಿಗೆ ಬಾಲೆ.
ಇನ್ನು ಗಂಡು ಮಕ್ಕಳಿಗೆ
ಹೋಯ್ಕೆಂತ ಹೋಗ್ಲೆ.
ಸುಮ್ನಿರು, ನಿನ್ಗೆ ಯಾಕೆ ಗೊತ್ತೈತ್ಲೆ?
ಹಾ, ಮತ್ತೆ ನೀನು ಹೇಳ, ನಿನಗೆ ಗೊತ್ತಾಯ್ತಲ್ಲ.
ಹ್ಮ್
ಮಾಮ ಸ್ವಾಮಿಯರ, ನಮ್ಮ ಅಕ್ಕಗೆ ಆರು ವರ್ಷ ಆಯ್ತು, ಇನ್ನೂ ಮಕ್ಕಳೇ ಆಗಿಲ್ಲ.
ಏನು ಸಮಸ್ಯೆ ಬಾಲೆ?
ಮಕ್ಳಾಗ್ಬೇಕಂದ್ರೆ ಏನ್ ಮಾಡ್ಬೇಕು?
ಬಾಂಕು ಬಾಂಕು ಮಕ್ಕಳಾಗ್ಬೇಕಂದ್ರೆ ಬಾಂಕ್ ಮಾಡ್ಬೇಕು, ಬೇಡ ಬೆಳ್ತಾನ.
ಹೌದು, ಬಾಂಗ್ ಮಾಡ್ಬೇಕು.
ಹಾ ಹಾ, ಇಲ್ಲಂದ್ರೆ ಬಾ ಶರ್ಟ್.
ಗುರುಗಳು ಹೇಳ್ಯಾರಂದ್ರೆ ಇವತ್ತು ರಾತ್ರಿ ನೀವು ಮಾಡಬೇಕ. ಹ್ಞೂ, ಶೆಟ್ಟಿಗೆ
ಬೇಕಾದ್ರೆ ನಮ್ಮ ಅಕ್ಕನ್ ಕರ್ಕೊಂಡ್ ಬರ್ತೀನಿ.
ಅಕ್ಕ ಯವ್ವ
ಹಾ, ಏನಾತ ಏನಾತ? ಏ
ಅವ್ರ ಅಕ್ಕ ಅಕ್ಕ ಅಕ್ಕದಳಂತ ಯಪ್ಪ.
ಮಾಮ ಸ್ವಾಮಿಯರ, ಎಲ್ಲಿ ಕರ್ಕೊಂಡ್ ಬರ್ಬೇಕು?
ನಾ ಎಲ್ಲಿ ಈಕಿಗೆ ನಿದ್ದೆ ಬಾಯತಿ ಚದರಚ್ಚ ಮನಸ್ಸರ.
ಆಕಿನ ಅಲ್ಲಿ ಸೈಲೆಂಟ್ ಕುಂದ್ರಿಸಿ ಬರ್ತೇನೆ ಬಾ.
ಹಾ,
ಕುಂದ್ರ
ಏನು ಸಮಸ್ಯೆ ಬಾಲೆ?
ಬಂದ್ರೆ ನೋಡ್ರಿ ಅವ್ರ ಅಕ್ಕನ.
ಹಾ ಹಾ, ಅಪ್ಪ ಅನ್ನಂಗಲ್ಲ ಮತ್ತ ನಾ ನಾ ಕಲ್ತ ಕಲ್ತಾ ಹೊಡಿತ್ ನೋಡೋಣ.
ಅಪರ
ಸಮಾಧಾನ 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 ಸಮಾಧಾನ.
ಸಮಾಧಾನ ಸಮಾಧಾನ ಸಮಾಧಾನ.
ಆಗಿನ ಆಗಿನ.
ರೀ ಮಾಮಾರ,
ಹಾ,
ಅಯ್ಯೋ ಅಯ್ಯೋ, ಆರು ತಿಂಗಳು ರೀಚಾರ್ಜ್ ಆದವ. ಮಾಮಾರಂದ್ರಲ್ಲ, ಮತ್ತೇನೈತಿ?
ಸಮಯ ಸಮಯ.
ನನಗ ಮದ್ವೆ ಆಗಿ ಆರು ವರ್ಷ ಆಯ್ತ್ರಿ, ಇನ್ನತನ ಮಕ್ಳ ಆಗಿಲ್ರಿ.
ಮದುವೆಯಾಗಿ ಆರು ವರ್ಷ ಆತು, ಇನ್ನೂ ಮಕ್ಕಳಾಗಿಲ್ಲ.
ಮಕ್ಕಳಾಗಿಲ್ಲ.
ಯಾಕೆ ಚಿಂತೆ ಮಾಡ್ತಿ?
ಯಾಕ್ ಚಿಂತೆ ಮಾಡ್ತಿ? ಏ ಮಾತಾಡ್ರಿ ಗುರುಗಳು, ನೀವು ಮಾತಾಡ್ರಿ.
ಮದುವೆಯಾಗಿ ಆರು ವರ್ಷ ಆತು, ಇನ್ನೂ ಬಾಂಕಾಗಿಲ್ಲ, ಅಲ್ಲಿ ಅದು ಮಕ್ಕಳಾಗಿಲ್ಲ.
ಹ್ಞೂ,
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ?
ಎಲ್ಲಿ ತಗೋ, ನೀನ ಮಾತಾಡ.
ಏ ಏ ಬರ್ರಿ, ಏ ಇಲ್ಲ ಬರ್ರಿ, ಮಾತಾಡ್ ಬರ್ರಿ, ಮಾತಾಡ್ರಿ ಮಾತಾಡ್ರಿ ಮಾತಾಡ್ರಿ.
ನಾ ಹೊಕ್ಕೇನೆ, ನಾ ಹೊಕ್ಕೇನೆ. ಏನು
ಮಾತಾಡ್ರಿ.
ಮದುವೆಯಾಗಿ ಆರು ವರ್ಷ ಆತು, ಇನ್ನೂ ಮಕ್ಕಳಾಗಿಲ್ಲ. ಯಾಕೆ ಚಿಂತೆ ಮಾಡ್ತಿ?
ಏ ಮುಂದಿನ ಡೈಲಾಗ್ ಕಂಟಿನ್ಯೂ ಹೇಳ್ತೀರ? ಏ ನಮ್ ಗುರುಗಳಿಗೆ ಕುರ್ಚಿ ತಗೊಂಡ್ಬಿಡ್ತೀರಾ? ಏ ಅದು ನಮ್
ಏ ಗುರುಗಳಂದ್ರೆ ಕಿಮ್ಮತ್ತಿಲ್ಲ ಅವಾಗ.
ಏ ಅಲ್ಲ
ಇಲ್ಲ ಇಲ್ಲ, ನಾ ನಾವ್ ಅಲ್ಲೇ, ನಾವ್ ಅಲ್ಲೇ,
ಅಲ್ರಿ ಗುರುಗಳ, ನೋಡ್ರಿ ಇಲ್ಲಿ.
ಏಯ್ ಏ ಏ ಅಣ್ಣ, ಏಯ್ ಅವ್ರೇನ್ ಗುರುಗಳಂದ್ರೆ ಕಿಮ್ಮತ್ತಿಲ್ಲ?
ನಾವ್ ಅಲ್ಲೇ.
ಏನ್ ಪಕೆಟಿಗೆ ನೀರ್ ಹಾಕೊಂಡ್ ಮಾಡ್ಯಾನ ಅವನ?
ಆ ಹೆಂಗದ ನೋಡ್ರಿ, ಒಂಥರ ಹೋತಿ ಕಡೆ ಇದ್ದಂಗದನ.
ಏ, ಹಂಗ ಮುಟ್ಟಿದ
ಏ ನೀ- ಬಾ ಬಾ.
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ಸಮಾಧಾನ.
ತಗಿಲ್ಲ ಮೂರನೇ ಕಣ್ಣು ನಿನ್ನ ಮೂಗಿನಾಗ ನನ್ನ. ಹೌದು ಮತ್
ಬೇಡ.
ಗಜಪತಿ ಗರ್ವಭಂಗ ಮಾಲಾಶ್ರೀ ಮಾನಭಂಗ ಸುಮ್ಮನೆ ನಿಂತ ಕೇಳೆ ಪಾಂಡ್ರಪುರ ಪಿಂಡ್ರಿಕೆ. ಇಲ್ಲಿ ಯಾವಾಗ ಬಂದಿ ನೀನು? ಪ್ರಚಾರ ಮಾಡಿಲ್ಲ, ಸುಮ್ಮನಿರ.
ಸಂಗ.
ಬಾಲೆ ಬಾಲೆ ಜೊತೆ ಮಾತಾಡ್ಕತ್ತಾರ ಅವ್ರು. ಅಪ್ಪಾರ ನೀವು ಮುಂದುವರ್ಸ್ರಿ.
ಏ ನನ್ನ ಪವಾಡ ಹೇಳ
ಹಾ, ನೀವು ಬರ್ರಿ ಭಕ್ತರ.
ನಾನು ನಮ್ಮ ಊರಿಗೆ ಬಂದಿದ್ ಪವಾಡ ಹೇಳ್ತೀನ್ರಿ ನಾ.
ಹೇಳ.
ಹೌದಾ? ಹೇಳಪ್ಪ.
ಅಪಾರ ಅಪ ಅಪಾರ ಯಾ ಮೂರು ತಿಂಗಳಿಂದ ನಮ್ಮ ಊರಿಗೆ ಬಂದಿದ್ರಿ.
ನನ್ನ ಗಂಡ್ಮಕ್ಳು ಅಪ್ಪ ಅಂದ್ರೆ ಏನಾಗಲ್ ತಗೋ.
ಎಟ್ಟ ಬರಿಗಟ್ಟ ನೀ ಅಜ್ಜಾರ ನಮ್ಮ ಊರಿಗೆ ಬಂದಿದ್ರಿ ಮೂರು ತಿಂಗಳದ ಹಿಂದ.
ಹಾ
ನಮ್ಮ ಊರಾಗ ಇವ್ರು ಬಂದು ಹೋಗಿಂದ್ರಿ, ಎಮ್ಮೆ ಗಬ್ಬ ಆಗಿತ್ರಿ.
ಹ್ಮ್
ಎಮ್ಮೆ ಕಪ್ಪಾಗಿತ್ತ
ಅಂದ್ರಿ
ಓ ಅದಲ್ರಿ ಅದು.
ಎಮ್ಮೆ ಬರೀ ಒಟ್ಟ ಕಟ್ಟಿದ್ದೇ ಇಲ್ರಿ.
ಹಾ
ಇವ್ರ ಕಾಲಿಟ್ಟು.
ಅದು ಹಂಗಾಗೈತ್ರಿ. ಮೊನ್ನೆ ನಮ್ಮ ಹಸಿರು ಮಡೋಳಪ್ಪ ಬರವ ಮಠಕ್ ಬರವ ಏನಾತ್ರಿ?
ಹಾ, ಇನ್ನೊಂದು ಗೊತ್ತನ್ರಿ ಪ್ರ, ಅರವತ್ತು ವರ್ಷದ ಒಂದು ಹಳೆ ನಾಯಿ ಇವ್ರ ಕಾಲಿಟ್ಗುಟ್ಲೆ ಹನ್ನೆರಡು ಮರಿ ಹಾಕ್ತದ.
ಹಾ ಯಪ್ಪೋ ಪೌಡ್ ಇಂಥವದವ ಇವು.
ಅಲ್ರಿ ಗುರುಗಳ, ಏನಂತ ಪೋಣ ಮಾಡಿದ್ರಿ ನೀವು ಅದಕ್ಕ?
ಅದಕ್ಕಿನ್ನ ದೊಡ್ಡ ಪೌಡಿಲಿ ಐತಿ ಹಸಿರು ಮಡವಳಿದು. ಇಲ್ಲಿ ಕೇಳಲಿ, ನಾ ಹೇಳ್ತೀನಿ. ಅವ ಬರವ ಕುಂದ್ರವ ಅಳವ, ಬರವ ಕುಂದ್ರವ ಅಳವ.
ಜಲ್ ಹೇಳ್ರಿ
ಏ ಬೋಸುಡಿಕೆ
ಯಾರಿಗಂದಿ?
ಅವಾಗ ಅವಾಗ
ಹಾ
ಅಪರ ನಿಮಗ್ ಬೋಕಿ ಅಂದವ.
ಯಾಕೆ ಅಳ್ತಿಲ್ಲ ಅಂತ ಕೇಳ್ದ. ಯಾಕಂತೀರಿ ಅಂತ ಅಂದ. ನೋಡ್ರಿ, ಒಂದ್ ವರ್ಷ ಆತು, ಎರಡು ವರ್ಷ ಆತು, ನನ್ನ ಕತ್ತಿ ಒಟ್ಟೆ ಇಳಿಯ ಹೋಲ್ತಂದ ಅಂದವ.
ಓ ಮೈ ಗಾಡ್.
ತಮ್ಮ ನನ್ನ ಗೂಟ ಕಟ್ಟ.
ಹಾ,
ಅವನು ಅದು ಇಳಿಲಿಕ್ಕಂದ್ರೆ ಕೇಳಂದಿವ, ನಿಮ್ ಗೂಟಕ್ಕಲ್ಲ, ಮಠದ ಗೂಟಕ್ಕ.
ಇವ ಸ್ವಾಮಿ.
ರಾತ್ರಿ ಹನ್ನೆರಡು ಗಂಟೆಗೆ ಎದ್ದು ನೋಡ್ತೀನಿ, ಮಠ ತುಂಬಾ ಒಂದೊಂದು ಕತ್ತಿ ಮರಿನ ಓಡಾಡಕತ್ತೇವು.
ವಾವ್.
ಅದು ಒತ್ತಡಕ್ಕಿರಲ್ಲ, ಗೂಟ ಕಿತ್ಕೊಂಡು ಹೋಗೈತಿ ಮಗಂದ. ಗೂಟಾರ ಉಳಿಸ್ಬೇಕ.
ಹೌದು ಕರೆಕ್ಟ್ ರೀ.
ಹಾ
ನಾಟತ್ತೆ ನೋಡಿದ್ದೆ ಹನ್ನೆರಡು ಗಂಟೆಕ ನೀವು ಮಾಡೋದು
ಏನ ಆಶೀರ್ವಾದ?
ಅಲ್ರಿ.
ಹಾ ಹಾ
ಅದು ಮಂಡ್ಲ ಅಕ್ಕಿ ಪೂಜೆ
ಯಾರು ಬಂದ್ರು? ಹಾ ಆತ ಬೇಸರ ಆದಿಲ್ಲ ಗೊತ್ತಾತು. ಓಕೆ, ಜೋರಾಗಿ ಚಪ್ಪಾಳೆ ಬರಲಿ.
ಕಿರಿಕ್ಶಾಲಿ ಪಲ್ಯ ಪುಂಡಿ ಪಲ್ಯ ಗಳಂ ಮಾಡೋದು ಗುದ್ಯಪ್ಪ ಸ್ವಾಮಿಗಳು ಆಗಮಿಸಕತ್ತಾರ್ರಿ. ಮಕ್ಳಿದಾರೆ ಮಕ್ಳು ಕೊಡ್ತಾರ. ಕನ್ಯಾ ಕೋರ ಹೊರ ಕನ್ಯಾ, ನಿಮ್ದು ಏನ ಸಮಸ್ಯೆ ಇತ್ತಂದ್ರು ಅವ್ರನ್ನ ಭೇಟಿ ಮಾಡ್ರಿ. Sound sound.
Kalleshwara, ಸಮಯಕ್ಕೆ ತಕ್ಕ ಸಂಗಮೇಶ್ವರ, ಅನುಕೂಲಕ್ಕೆ ತಕ್ಕ ಅರ್ಕೇಶ್ವರ, ನಿತ್ಯ ಕಲ್ಯಾಣ ಹಸಿರು ತೋರಣ, ಕಿಶೋರಿ ಕಲ್ಯಾಣ, ಸ್ಮಶಾನ ರುದ್ರ ಸ್ವಾಮಿ ಕಲ್ಯಾಣ, ಪಾರ್ವತಿ ಪರಮೇಶ್ವರ, ಗಜಪತಿ ಗರ್ವಭಂಗ, ಸ್ಮಶಾನ ರುದ್ರ ಸ್ವಾಮಿ ಜಿ ಕಿ, ಸ್ಮಶಾನ ರುದ್ರ ಸ್ವಾಮಿ ಜಿ ಕಿ.
ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು, ಬಾಳಿಗೆ ಇಡಬೇಕು ಪಾದ.
ದರ್ಶನ ಆಯ್ತಲ್ಲ, ತಾವುಗಳು ಹೊರಡ್ಬೋದು.
ಈಗ ಸ್ವಾಮಿಗಳ ಬಾಯಿಂದ ನಾಲ್ಕು ಮಾತು ಕೇಳ್ಬೇಕು.
ಸ್ವಾಮಿಗಳು ಯಾವಾಗ್ಲೂ ಹೀಗೆ ಧ್ಯಾನ ಮಾಡ್ತಾನೆ ಇರ್ತಾರ? ಒಂದೊಂದ್ಸಲ ಬೆಳ್ಳಂ ಬೆಳಗ್ಗೆನೆ ಕೂತ್ಕೊಂಡ್ಬಿಡ್ತಾರೆ, ಎಲ್ಲ ಅಂದ್ರೆ ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಒಂದೊಂದ್ಸಾರಿ ಧ್ಯಾನಕ್ಕೆ ಕೌಂಟ್ರಿಗೆ ಹಂಗೋಗಿ ಹಿಂಗ್ ಬಂದ್ಬಿಡ್ತಾರೆ.
ಸ್ವಾಮಿಗಳಿಗೆ ಸ್ವಲ್ಪ ಹಣ್ಣು ತಂದಿದೀವಿ, ಕೊಡ್ಬೋದಾ?
ಇವರು ಹಣ್ಣು ಹಂಪಲು ತಿನ್ನೋದಿಲ್ಲ.
ಮತ್ತೆ ಸ್ವಾಮಿಗಳ ಹೊಟ್ಟೆಗೆ ಏನ್ ತಿಂತಾರೆ?
ಕಡಲೆ ಬೀಜ, ಸೌತೆಕಾಯಿ, ಈರುಳ್ಳಿ ಪೀಸು, ಉಪ್ಪಿನಕಾಯಿ.
ಸ್ವಾಮಿಗಳು ಪವಾಡ ಪುರುಷರು, ಅವ್ರು ನಾಲ್ಕು ಮಾತು ಕೇಳ್ಕೊಂಡು ಹೋಗ್ಬೇಕು.
ಕೇಳ್ಕೊಂಡೆ ಹೋಗ್ಬೇಕು, ಕೇಳ್ಕೊಂಡೆ ಹೋಗ್ಬೇಕು.
ಬೇಡ, ಆಮೇಲೆ ತುಂಬಾ ತೊಂದರೆ ಆಗುತ್ತೆ.
ತೊಂದ್ರೆ ಆದ್ರೂ ಪರವಾಗಿಲ್ಲ, ಕೇಳ್ಕೊಂಡೆ ಹೋಗ್ಬೇಕು.
ಹೌದು ಹೌದು ಹೌದು.
ಅನುಭವಿಸಿ ನನ್ ಮಕ್ಕಳ. ಗುರುಗಳೇ, ತಮ್ಮ ದರ್ಶನಕ್ಕೆ ಜನಗಳು ಬಂದಿದ್ದಾರೆ, ತಮ್ಮ ಹಿತವಚನ ಕೇಳಲೇಬೇಕಂತೆ.
ಮಾನವನ ಜನ್ಮ ಬಹಳ ಅಮೂಲ್ಯವಾದುದು ಮಕ್ಕಳೇ. ಅದನ್ನು ಹಾಳು ಮುಳು ತಿಂದು ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ. ಮಹಾತ್ಮ ಗಾಂಧೀಜಿಯವರು ಮಕ್ಕಳೇ ಒಂದು ಮಾತನ್ನು ಹೇಳ್ತಾರೆ, ಕೆಟ್ಟದನ್ನು ನೋಡಬೇಡ, ಕೆಟ್ಟದನ್ನು ಕೇಳಬೇಡ, ಕೆಟ್ಟದನ್ನು ಮಾತನಾಡಬೇಡ ಅಂತ. ನಾವು ಮೊನ್ನೆ ಕೈ ಪೂಜೆಗೆ ಅಂತ ಹೋಗಿದ್ವಿ. ಏಕೆ ಅಂತ ಹೇಳಿದ್ರೆ ಮಕ್ಕಳೇ, ನಾವು ಪಾದ ಪೂಜೆ ಮಾಡಿಸ್ಕೊಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಾಲಿಗೆ ಶೂ ಹಾಕ್ಬಿಟ್ಟಿರ್ತೀವಿ. ಮಕ್ಕಳೇ, ಇಂದಿನ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ ಮಕ್ಕಳೇ. ಮೊನ್ನೆ ಒಂದು ಹಾಡನ್ನು ಕೇಳಿದೆ, ಯಮ್ಮ ಯಮ್ಮ ನೋಡ್ದೆ ನೋಡ್ದೆ ನೋಡಬಾರ್ದನ್ನ ನಾನು ನೋಡಿದೆ. ಅದೇನು ನೋಡಿದ್ನೋ, ಅದು ಹೇಗೆ ನೋಡಿದ್ನೋ, ಅದೆಷ್ಟೊತ್ತಲ್ಲಿ ನೋಡಿದ್ನೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ. ಪುರಂದರದಾಸರು ಮಕ್ಕಳೇ ಒಂದು ಭಾಗದಲ್ಲಿ ಹೇಳ್ತಾರೆ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಅಂತ. ಇವತ್ತಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ, ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು, ನಾದರ್ ದಿನ ನಾದರ್ ದಿನ ನಾದರ್ ದಿನ ಚೆಲ್ತಂತೆ ಚೆಲ್ತೋ, ಅದೆಷ್ಟೊತ್ತಲ್ಲಿ ಚೆಲ್ತೋ, ಅದು ಹ್ಯಾಗೆ ಚೆಲ್ತೋ, ಅದೇಂತಕ್ಕೆ ಚೆಲ್ತೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ. ಮಕ್ಕಳೇ, ಕಾಲ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ, ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದು ಹೋಗ್ತಾ ಇದೆ. ಮಕ್ಕಳೇ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಬರೇ ಮಕ್ಕಳನ್ನೇ ಮಾಡಿ. ಯಾಕೆಂದ್ರೆ ಮಕ್ಕಳೇ, ಇಂದಿನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಎಂತಹ ಗೌರವಿತ್ತು. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು. ಇಂದಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ, ಅಪ್ಪ ಲೂಸ, ಅಮ್ಮ ಲೂಸ, ನಾನು ಲೂಸ, ನಿಮ್ಮ ಅಜ್ಜಿ ಲೂಸ, ನಾನು ಪಂಚೆ ಲೂಸ.
ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ.
ಸ್ವಾಮಿಗಳೇ, ಅವಾಗ್ಲಿಂದ ಕುದೀತದೆ ರಕ್ತ ಕುದೀತದೆ ರಕ್ತ ಅಂತ ಅಂತೀರಲ್ಲ, ಅದ್ ಹೆಂಗ್ ಕುದೀತದೆ ಸ್ವಲ್ಪ ತೋರಿಸಿ ನೋಡವ್ವ.
ದರಿದ್ರ ಮುಂಡೆ ಇದೆ, ಅನಿಷ್ಟು ಮುಂಡೆ ಇದೆ, ನಾಯಿ ಮುಂಡೆ ಇದೆ, ಅಲ್ಕ ಮುಂಡೆ ಇದೆ. ಹಾಕ್ ನನ್ನ ಮಗನೇ, ಥೂ ನನ್ನ ಮಗನೇ, ಥೂ ನನ್ನ ಮಗನೇ, ಥೂ ನನ್ನ ಮಗನೇ. ತೋರ್ಸಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ, ತೋರ್ಸ್ಬೇಕಂತೆ. ಬಾ ಒಳಗಡೆ ತೋರಿಸ್ತೀನಿ.
ಅಲ್ಲ,
ಹಾಯ್ ನಿತ್ತು.
ನಿತ್ತು ಅಲ್ಲ, ನಾನು ಮುತ್ತು.
ನಿತ್ಯ ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ?
ಸ್ವಾಮಿಗಳು ಫಲಾಹಾರ ಸೇವೆಯಲ್ಲಿದ್ದಾರೆ. ನೀವು ಸ್ವಾಮಿಗಳು ಪರ್ಸನಲ್ ರೂಮ್ ನಲ್ಲಿ ಇರಿ, ಸ್ವಾಮಿಗಳು ಪ್ರಸಾದನ ಅಲ್ಲಿಗೆ ತಗೊಂಡ್ ಬರ್ತಾರೆ. ಹ್ಮ್ ಮಡಗ್ಲಾ?
ಎಚಿ ಏನ?
ಫೋನ್.
ಅಯ್ಯೋ ಅಯ್ಯೋ ಅಯ್ಯೋ,
ಏನಾಯ್ತು ಗುರುಗಳೇ?
ಅಯ್ಯೋ, ಯಾಕೋ ಹೊಟ್ಟೆ ಮುಲ ಮುಲ ಅಂತ ಇದೆ ಕಣೋ.
ಹೌದಾ, ಈಗಾಗ್ತಾ ಇದೆಯಾ? ನಾನೆಲ್ಲೋ ಅವಾಗ್ಲೇ ಆಗುತ್ತೆ ಅಂತ ಅನ್ಕೊಂಡಿದ್ದೆ.
ಅಯ್ಯೋ ಯಪ್ಪ, ಏನು ಹಂಗಂದ್ರೆ ಅರ್ಥ?
ಮತ್ತಿನ್ನೇನು ಗುರುಗಳೇ, ಆ ಹೆಣ್ಮಕ್ಳು ತಂದು ಕೊಟ್ರು ಅಂತ ಆಳು ಮೂಳು ಗಬ್ಬು ಗಟ್ರೆ ಅದೆಷ್ಟು ದಿವಸ ಆಗಿತ್ತೋ ಮಾಡಿದ ಬೋಂಡ ಪಾನಿಪುರಿ ಎಲ್ಲ ತಿಂದು ತಿಂದು ಈಗ ಶುರುವಾಗೈತೆ ನಿಮ್ಗೆ.
ಏನು ಹಂಗಂದ್ರೆ?
ಅದೇ ಗುರುಗಳೇ, ಅವಾಗ್ಲೇ ನೀವೆಲ್ಲ ತಗೊಂಬಂದ್ ತಿಂದ್ರಲ್ಲ ಹೆಣ್ಮಕ್ಳು ಕೊಟ್ಟಿದ್ದನ್ನ, ಈಗ ಶುರುವಾಗಿದೆ.
ಅಯ್ಯೋ, ಆ ಅಮ್ಮ, ಆ ಯಪ್ಪ ಯಪ್ಪ, ಶಿಷ್ಯ, ನನ್ನ ಕೈಲಿ ಈಗ ಆಗ್ತಿಲ್ಲಪ್ಪ, ತುಂಬ ಸುಸ್ತಾಗ್ತಾ ಇದೆ. ಯೋಗ ಮಾಡಬೇಕು. ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ಶಿಷ್ಯ. ಕುಂಡಲಿ ಯೋಗಕ್ಕೆ ಹಣಿ ಮಾಡೋ.
ಏನ್ ಗುರುಗಳೇ, ಕುಂಡಿ ಯೋಗನಾ?
ನಿನ್ನ ಕುಂಡಿ ಯೋಗ ಅಲ್ವೋ, ಕುಂಡಲಿ ಯೋಗ. ಕುಂಡಲಿ ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ನನಗೆ. ಆಡ್ಸೋ ಮಾಡ್ಸು, ಕುಂಡಲಿ ಯೋಗಕ್ಕೆಲ್ಲ ಹಣಿ ಮಾಡೋ.
ಪಿತೃಪಿಲ್ಲಿ ಮಗನ, ನಿಮ್ಮವ್ವನ ಅಲ್ಲೋ ಯಪ್ಪ, ಯೌವನ ಯೌವನ.
ಅವ್ವನ ಅವ್ವನ ಅವ್ವನ.
ಹೇಗನ್ನ ಹುಟ್ಟಿದ ನನ್ನ ಮಗನ, ಸತ್ಯಾನಾಶ ಆಗಿ ಹೋಗ್ಲೆ.